ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಊಟ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಹುಡುಗರ ಜೊತೆ ಎಲ್ಲ ಹರಟೆ ಹೊಡೆದು ಮೆಹಂದಿ ಹಚ್ಕೊಳ್ಳೋಕ್ಕಿಂತ ಮುಂಚೆನೇ ಊಟ ಮಾಡಬೇಕು ಅಂತ ಹೇಳಿ ಊಟ ಮಾಡಿಬಿಟ್ಟು ಮೆಹಂದಿ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ವಿ ಎಲ್ರೂ.
ಏನು ಮಾಡತ್ತೇವ?
ಯಪ್ಪ ನೋಡ್ ನಮ್ಮ ತಮ್ಮ ನಂಗೆ ಮೆಹಂದಿ
ಮದ್ ಯಾರಿಗೆ ಹಚ್ಚಕತ್ತಿ ಮೆಹಂದಿ?
ಮದಿ ಮಗನಿಗೆ.
ಮದ್ಮಗನಿಗೆ ಹಚ್ಚಕತ್ತೀಯ?
ಹ್ಮ್.
ನನ್ ಮದ್ವೆಗತ್ನ ಎಲ್ಲಿ ಹೊರಗೆ ಹೋಗಿಲ್ಲ, ಮೆಹಂದಿನೇ ಹಚ್ಚ.
ಹ್ಞೂ. ಏನು ಹೆಸರು ಬರೀತೇನ?
ನೆಕ್ಸ್ಟ್ ಒಂದೆರಡು ಮೊದಲು ಹಾಕ್ತೀನಿ.
ಹಾಂ. ಯಾರು ಮದುಮಗ ಯಾರು?
ಅವತ್ತು ಮೆಹಂದಿ ಹಚ್ಕೋಬೇಕಂತ ಹೇಳಿಬಿಟ್ಟು ಆ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಬಿಟ್ಟು ಎಲ್ಲರೂ ಒಂದೊಂದು ಎಲ್ಲರದು ಒಂದೊಂದು ಸಲ ಆಗಬೇಕು ಅಂದರೆ ಎಷ್ಟು ಟೈಮ್ ಹಿಡಿಯುತ್ತೆ ಗೊತ್ತಿದೆ ಅಲ್ವಾ? ಅದರಲ್ಲೂ ಮೆಹಂದಿ ಒಬ್ಬೊಬ್ರಿಗೇನೆ ಹಚ್ತಾ ಹೋಗಬೇಕು. ಅದರಲ್ಲಿ ಹಚ್ಚೋರು ಬೇರೆ ಜಾಸ್ತಿ ಜನ ಇಲ್ಲ, ಎಲ್ರೂ ಹಚ್ಕೊಳ್ಳೋರೇನೆ. ಹಾಗಾಗಿ ತುಂಬಾ ಲೇಟ್ ಆಯಿತು ಮೆಹಂದಿ ಎಲ್ಲ ಹಚ್ಕೋಬೇಕಾದ್ರೆ. ಅದರಲ್ಲೂ ಈ ಚಿಕ್ಕ ಹುಡುಗರಂತೂ ಮೆಹಂದಿ ಹಚ್ಕೊಳ್ಳೋದಕ್ಕಾಗಿ ಎಲ್ಲರೂ ಕಾತುರರಾಗಿ ಕಾಯ್ತಾಯಿದ್ರು. ನಂಗೆ ಇಷ್ಟು ಉದ್ದ ಮೆಹಂದಿ ಬೇಕು, ಇಷ್ಟು ಉದ್ದ ಬೇಕು, ನಂಗೆ ಅಷ್ಟು ಬೇಕು, ಇಷ್ಟು ಬೇಕು ಅಂತ ಹೇಳಿಬಿಟ್ಟು ಎಲ್ರೂ ಮೆಹಂದಿ ಹಾಕ್ಸ್ಕೊಳ್ತಾಯಿದ್ರು. ನೋಡಿ ಈಗ ಸಣ್ಣ ಹುಡುಗರೆಲ್ಲ ಎಷ್ಟು ಚೆನ್ನಾಗಿ ಮೆಹಂದಿ ಹಾಕ್ಸ್ಕೊಂಡಿದ್ದಾರೆ ಅಂತ. ಎಲ್ರೂ ಒಟ್ಟಿನಲ್ಲಿ ಮನೆಯಲ್ಲಿ ಎಷ್ಟು ಜನ ಇದ್ದರು ಎಲ್ರೂ ಚೆನ್ನಾಗಿ ಮೆಹಂದಿ ಹಾಕ್ಸ್ಕೊಂಡ್ರು. ನೋಡಿ ಅವರೆಲ್ಲ ಹೇಗೆ ಕುತ್ಕೊಂಡಿದ್ದಾರೆ ಅಂತ ಹೇಳಿ. ಮೆಹಂದಿ ಅಂತೂ ಈ ಮದುವೆ ಫಂಕ್ಷನಲ್ಲಿ ದೊಡ್ಡೋರ್ಗಿಂತ ಚಿಕ್ಕ ಹುಡುಗರದೇ ತುಂಬಾ ಚೆನ್ನಾಗಿರುತ್ತೆ. ಅವರಿಗೆಲ್ಲದರಲ್ಲೂ ಖುಷಿನೇ, ಮೆಹಂದಿ ಹಾಕ್ಸ್ಕೊಳ್ಳೋದು, ಲಿಪ್ಸ್ಟಿಕ್ ಹಚ್ಕೊಳ್ಳೋದು, ರೆಡಿ ಆಗೋದು ಎಲ್ಲನೂ ಒಂದೊಂದು ಥರ ಏನೋ ಅವ್ರಿಗೆ ಖುಷಿನೇ ಅಂತ ಹೇಳ್ಬೋದು. ಹಾಗೆ ಎಲ್ಲರೂ ಮೆಹಂದಿ ಹಚ್ಕೊಂಡು ಎಲ್ಲ ಫುಲ್ ಖುಷಿಯಾಗಿ ಮನ್ಕೊಳ್ಳೋದು. ಅವತ್ತಂತೂ ತುಂಬಾ ಲೇಟ್ ಆಯಿತು. ಎಷ್ಟೊತ್ತಾಯಿತು ಅಂದರೆ ಟೈಮು 12 ಗಂಟೆನೇ ಆಯ್ತು ಅವತ್ತು. ಅವತ್ತು ನೈಟ್ ಲೈಟ್ ಬೇರೆ ಇರಲಿಲ್ಲ, ಹಾಗಾಗಿ ಎಲ್ಲ ಕತ್ಲು ಕತ್ಲು ಥರ ಅನ್ನಿಸ್ತಾ ಇತ್ತು. ಅದರಲ್ಲೂ ಒಂದು ಸ್ವಲ್ಪ ಟಾರ್ಚ್ ಹಿಡಿದ್ಬಿಟ್ಟು ಮೆಹಂದಿನೆಲ್ಲ ಹಾಕ್ಸ್ಕೊಂಡ್ವಿ. ಈ ಮದುಮಗನಿಗೆ ಮೆಹಂದಿ ಹಾಕಿದ್ರಂತೂ ಅವರಿಗೆ ಏನೋ ಒಂಥರ ಒಮ್ಮೆ ಹಾಕ್ಸ್ಕೊಂಡಿರೋದಿಲ್ಲ.
ಆಕಿನೊಂದಿಟ್ಟು ಹಿಡಿ, ನನ್ನೊಂದಿಟ್ಟು ಹಿಡಿ, ಬಾಗಿನ ಹಿಡಿ. ನೋಡ್ರಿ ಇಷ್ಟು ಹಚ್ಕೊಂಡಿವಿ ನಾವು ಮೆಹಂದಿ.
ಹ್ಞೂ.
ಒಂದು 12 ಆದ್ರೂ ಇನ್ನೂ ಇಷ್ಟೇ ಹಚ್ಕೊಂಡಿವಿ ಮೆಹಂದಿ ನಾವು.
ಒಂದ್ ಜರ ಹಾಕಕ ಇಲ್ಲಿ ಏನೇ ಕಿಟಕಿ ಮುಚ್ಚಕ್ ಹೋಗಿದ್ದೆ.
ಕವನ.
ಎಲ್ಲರಿಗೆ ಮೆಹಂದಿ ಹಚ್ಚಿ ಹಚ್ಚಿ ನಾನೇ ಇಷ್ಟೇ ಹಚ್ಕೊಂಡಿನಿ ನೋಡಿ ಫ್ರೆಂಡ್ಸ್. ಏನು ಮಾಡೋದು,
ಹ್ಞೂ, ಹಂಗೆ ಮಾತಾಡ.
ನಿಂದು ಬಂದಿರ್ತೈತಿ ಅಲ್ಲಿ ಕಟ್ ಮಾಡಕ್ಕೆ.
ಜೋರ್ ಮಾಡ್ಬೇಡ್ರಿ, ಅವ್ರದ್ದು ಇಬ್ಬರದ್ದು ಬಾಯಿ ನಮ್ಮ ಬಾಯಿ.
ಹ್ಞೂ.
ನೋಡಿ ಫ್ರೆಂಡ್ಸ್, ನಾವೇ ಇಷ್ಟೇ ಹಚ್ಕೊಂಡಿವಿ. ಎಲ್ಲರಿಗೆ ಹಚ್ಚಿ ಹಚ್ಚಿ ನಾನೇ ಇಷ್ಟೇ ಹಚ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಈಗ ಟೈಮ್ ತಿರುಗಿ 12 ಆಗಿದೆ. ನಾನಂತೂ ಇವತ್ತು ಪುಣಾದಿಂತ ಬರ್ಬೇಕಂದ್ರೆ ಕೂತು ಕೂತು ಸಾಕಾಗಿ ಇನ್ನೂ ಇವತ್ತು ನನಗೆ ಮಲ್ಗಕ್ಕೆ ಬಿಡ್ತಿಲ್ಲ ಇವರು. ಏನು ಮಾಡೋದು ನೋಡಿ, ಸಾಕಾಗ್ಬಿಟ್ಟಿದೆ ನಂಗಂತೂ. ಹೋಗಿ ಮಲ್ಕೋತೀನಿ ಇವಾಗ ನಾನಂತೂ.
ಬಾಯ್ ಬಾಯ್ ಫ್ರೆಂಡ್ಸ್.
ಟಾಟಾ, ಸಾಕು, ಸ್ಟಾಪ್ ಮಾಡತ್ತಿ, ಸಾಕು. ಕೈ ನನಗೆ ಇಲ್ಲೇ ಇದ್ರೆ ಮಕ್ಕೊಂಡಾರ.
ಆಯಿತು, ನಾಳೆ ಬೆಳಿಗ್ಗೆ 2 ಗಂಟೆಗೆ ಏಳ್ಬೇಕಂತ ಹೇಳಿ ಮುಗಿಸ್ಬಿಡು.
ಹ್ಞೂ, ಎಷ್ಟೊತ್ತಿಗೆ ಹೇಳೋರು ನಾಳೆಗೆ ಅದನ್ನು ಹೇಳ್ರಿ.
ನಾಳೆ ಬೆಳಗ್ಗೆ 2 ಗಂಟೆ, 2 ಗಂಟೆ, ನಾಲ್ಕಿಲ್ಲ 2 ಗಂಟೆಗೆ ಏಳಬೇಕು.
4 ಗಂಟೆಗೆ ಏಳು.
ಎಲ್ಲರೂ 2 ಗಂಟೆಗೆ ಹೇಳ್ತಾರೆ. ನಾನು ಸ್ವಲ್ಪ ಲೇಟಾಗಿ ಮಲ್ಕೊಂಡಿದ್ದೇನಲ್ವ, ಅದಕ್ಕೆ 3 ಗಂಟೆಗೆ ಅದು ಏಳಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ನೋಡೋಣ ಏನಾಗುತ್ತೆ, ಬೆಳಗ್ಗಿನ ಮತ್ತೆ ಕಂಟಿನ್ಯೂ ಮಾಡೋಣ.
ಆಗಲೇ 4 ಗಂಟೆ.
ಗುಂಜಿ ಹಾಕೊಂದಾಡು ಮಾತು.
ಏನಂತ ಹಾಕ್ತೀನಿ
ಆಯ್ತು, ಟಾಟಾರೆ ಮಾಡ್ಬಿಡು.
ನೋಡಿ.
ಈ ಬಗಡವನ್ ತೋರಿಸು.
ನಾನು 8 ಗಂಟೆಗೆ ಕುಂತಿದ್ದೀನಿ, ಇವಾಗ ಮುಗ್ದಿದೆ ನಂದು.
ಒಂದು 8 ಗಂಟೆಗೆ ಎಷ್ಟು ಹಚ್ಕೊಂಡಿಯ?
ನೋಡಿ ಹೆಂಗೆ ಹಾಕೊಂಡಿದ್ದೀನಿ ನೋಡಿ ಮೆಹಂದಿ.
ಮಜಾ ಮಸ್ತಿ ಮಾಡ್ಕೋತ ನಾವು ಇನ್ನೂ ಮಲ್ಕೋದಾಗ್ತಿಲ್ಪ ಇವತ್ತು ನಮಗೆ.
ಎಲ್ರಿಗೂ ಹಾಕಿ ಲಾಸ್ಟ್ ನಂದೇ ಇದೆ ನೋಡಿ.
ನೋಡಿ ಫ್ರೆಂಡ್ಸ್, ಎಲ್ಲರಿಗೆ ಹಾಕಿದೆ, ಎಲ್ಲರೂ ಹಾಕೊಂಡು ಮಲ್ಕೊಂಡಿದ್ದಾರೆ.
ಎಲ್ರಿಗೂ ಹಾಕಿದ್ದೀನಿ ನೋಡಿ.
ತೋರಿಸುತ್ತೀವಿ ಎಲ್ಲ.
ಮಕ್ಕೊಂಡರಿಗೆ ತೋರಿಸ್ರಿ.
ಈಗಿನ ಕೈಗ, ಆ ಕೈಗ, ಆಕಿನ ಕೈಯ, ಅಲ್ಲಿ ಕೈಯ,
ಈ ಕೈ ಬಂದಿಲ್ಲ ಮೆಹಂದಿ.
ಈ ಸೊಟ್ಟಿ ಕೈ ಗಿಡ ಆದ್ರೂ ಸೊಟ್ಟಿ ಕೈ ಬೇಡ ಯವ್ವ, ನಾನೇ ಸೊಟ್ಟಿ ಕೈ ತೋರಿಸ್.
ಹಾಗೆ ಎಲ್ಲರೂ ಮೆಹಂದಿ ಹಾಕಿಸ್ಕೊಂಡು ಮಲ್ಕೊಂಡ್ಬಿಟ್ಟಿದ್ರು. ಹಾಗೆ ಏನು ಬೇಕಾದವ್ರು ನಾವು ಮಾತ್ರ ಕೂತ್ಕೊಂಡಿದ್ವಿ ಇನ್ನು ಹರಟೆ ಹೊಡ್ಕೋತ, ಯಾವಾಗ ಮಲ್ಕೋತೀವೋ ಅಂತ ಅನ್ನಿಸ್ಬಿಟ್ಟಿತ್ತು.
ಅದಕ್ಕೆ ಜೈ ಕೈ ತೋರಿಸ್ರವ, ಜೈ ಕೈ ಭಾರಿ ಆಗೈತಿ. ಫಸ್ಟಿಗೆ ಅದ ಬಂದೈತಿ.
ಹಾಗಾಗಿ
ಚಿನ್ನಿ ಕೈ.
ಹೇಳ ಮಾಡಕತ್ತೀರ. ಬನ್ನಿ ಫ್ರೆಂಡ್ಸ್, ನಿಮಗೂ ಕೂಡ ನಾನು ಮೆಹಂದಿ ಹಾಕ್ತೀನಿ. ನಾಳೆ ನಮ್ಮ ಮನೇಲಿ ಮದುವೆ ಇದೆ ಅಲ್ವಾ, ಅದಕ್ಕೆ ನಿಮಗೂ ಕೂಡ ಹಾಕ್ತೀನಿ, ಬನ್ನಿ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಮಾಡತ್ತೆ.
ಬಾಯ್.